ಯೋಚನೆ ಮಾಡಿ, ಒಬ್ಬ ತಾಯಿ ಪ್ರೀತಿಯಿಂದ ತನ್ನ ಆಸ್ತಿಯನ್ನೇ ಮಗನಿಗೆ ಉಡುಗೊರೆಯಾಗಿ ಕೊಡ್ತಾರೆ. ಅದಕ್ಕೆ ಪ್ರತಿಯಾಗಿ ಮಗ ಒಂದು ಮಾತು ಕೊಡ್ತಾನೆ. ಆದ್ರೆ ಆ ಮಾತು ಉಳ್ದಿಲ್ಲ ಅಂದ್ರೆ ಕಾನೂನು ಆಗ ಯಾರ ಪರ ನಿಲ್ಲಬೇಕು? ಕೊಟ್ಟ ಮಾತಿನ ಪರವೋ ಅಥವಾ ಬರೆದ ಅಕ್ಷರದ ಪರವೋ? ಇವತ್ತು ನಾವು ನೋಡಕ್ ಹೊರಟಿರೋದು ಅಂಥದೇ ಒಂದು ಕತೆ. ಸುಪ್ರೀಂ ಕೋರ್ಟ್ ಒಂದು ತುಂಬಾನೇ ಸೂಕ್ಷ್ಮವಾದ ಕುಟುಂಬದ ವಿವಾದದಲ್ಲಿ ಕಾನೂನಿನ ಅಕ್ಷರಗಳನ್ನ ಮೀರಿ ಅದರ ಆತ್ಮಕ್ಕೆ, ಅದರ ಆಶಯಕ್ಕೆ ಹೇಗೆ ಬೆಲೆ ಕೊಡ್ತು ಅಂತ ನೋಡೋಣ ಬನ್ನಿ. ಕೇಳಿದ್ರಲ್ಲ, ನಿಮ್ಮ ಜೀವನದ ಕೊನೆಯವರೆಗೂ ನಾನ್ ನಿಮ್ಮನ್ನು ನೋಡ್ಕೊಳ್ತೇನೆ. ಈ ಒಂದೇ ಒಂದು ವಾಕ್ಯ ಇಡೀ ಪ್ರಕರಣದ ಕೇಂದ್ರಬಿಂದು ಅಂದ್ರೆ ಇದೆ. ಸುನೀಲ್ ಶರಣ್ ದೀಕ್ಷಿತ್ ಅನ್ನೋ ಮಗ ತನ್ನ ತಾಯಿ ಊರ್ಮಿಳಾ ದೀಕ್ಷಿತ್ ಅವರಿಗೆ ಕೊಟ್ಟ ಭರವಸೆ ಇದು. ಆದ್ರೆ ಇದೇ ಒಂದು ಭರವಸೆ ಮುಂದೆ ಕಾನೂನಿನ ಇಡೀ ದಿಕ್ಕನ್ನೇ ಬದಲಾಯಿಸ್ಬಿಡುತ್ತೆ. ಅದು ಹೇಗೆ ಅಂತ ನೋಡೋಣ. ಸರಿ, ಹಾಗಾದ್ರೆ ಈ ಕಥೆ ಶುರುವಾಗಿದ್ ಹೇಗೆ? ಇದರ ಮೂಲ ಎಲ್ಲಿದೆ? ಎಲ್ಲವೂ ಶುರುವಾಗಿದ್ದು ಒಬ್ಬ ತಾಯಿಯ ಅಪಾರವಾದ ಪ್ರೀತಿ ಮತ್ತೆ ಅದಕ್ಕೆ ಪ್ರತ್ಯಯಾಗಿ ಮಗ ಕೊಟ್ಟ ಒಂದು ವಚನದಿಂದ. ಈ ಪ್ರಕರಣದ ಹಿನ್ನೆಲೆ ನೋಡಿದ್ರೆ ಇದು ಸುಮಾರು ಅರ್ಧ ಶತಮಾನಕ್ಕೂ ಹಳೆಯ ಕತೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ urmila dixit ಅವರು ಒಂದು ಆಸ್ತಿಯನ್ನ ಖರೀದಿ ಮಾಡ್ತಾರೆ. ಎಷ್ಟೋ ವರ್ಷಗಳ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅದನ್ನೇ ತನ್ನ ಮಗನಿಗೆ ಪ್ರೀತಿಯಿಂದ ಉಡುಗೊರೆಯಾಗಿ ಕೊಡ್ತಾರೆ. ಆದ್ರೆ ನೋಡಿ, ಕೇವಲ ಒಂದೇ ಒಂದು ವರ್ಷ ಎರಡ್ ಸಾವಿರದ ಇಪ್ಪತ್ತಿಗೆ ಬರುವಷ್ಟರಲ್ಲಿ ಆ ಸಂಬಂಧ ಎಷ್ಟು ಹದಗೆಡುತ್ತೆ ಅಂದ್ರೆ ಈ ಇಡೀ ಪ್ರಕರಣ ದೇಶದ ಅತ್ಯುನ್ನತ ನ್ಯಾಯಾಲಯ ಅಂದ್ರೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುತ್ತೆ. ಈ ಆಸ್ತಿ ವರ್ಗಾವಣೆಯ ಹಿಂದೆ ಇದ್ದಿದ್ದು ಒಂದಲ್ಲ ಎರಡು ಪ್ರಮುಖ ದಾಖಲೆಗಳು. ಇದನ್ನ ನಾವು ಗಮನಿಸಬೇಕು. ಮೊದಲನೇದು ಗಿಫ್ಟ್ ಡೀಡ್ ಅಥವಾ ಉಡುಗೊರೆ ಪತ್ರ. ಇದರಲ್ಲಿ ಮಗ ತನ್ನ ತಾಯಿಯನ್ನ ನೋಡ್ಕೊಳ್ಬೇಕು ಅಂತ ಬರೆಯಲಾಗಿತ್ತು. ಎರಡನೇದು ಅದಕ್ಕೂ ಎರಡು ದಿನ ಮುಂಚೆ ಮಾಡ್ಕೊಂಡಿದ್ದ ಪ್ರಾಮಿಸರಿ ನೋಟ್ ಅಥವಾ ವಚನಪತ್ರ. ಇದರಲ್ಲಂತೂ ತುಂಬಾನೇ ಸ್ಪಷ್ಟವಾಗಿತ್ತು, ಮಗ ಜೀವನ ಪರ್ಯಂತ ನೋಡ್ಕೊಳ್ಬೇಕು, ಒಂದು ವೇಳೆ ನೋಡ್ಕೊಳ್ಳದೇ ಇದ್ದೆ ತಾಯಿ ಆ ಉಡುಗೊರೆಯನ್ನ ವಾಪಸ್ ಪಡಿಬೋದು ಅಂತ. ಈ ಎರಡು ಪತ್ರಗಳ ನಡುವಿನ ಸಂಬಂಧವೇ ಮುಂದೆ ಇಡೀ ಕೇಸ್ನ ತಿರುಳಾಗಿದ್ದು. ಅಯ್ಯೋ, ಅನ್ಕೊಂಡಾಗೆ ಎಲ್ಲವೂ ನಡೀಲಿಲ್ಲ. ಆ ಭರವಸೆ, ಆ ವಚನ ಅದು ಉಳಿಲೇ ಇಲ್ಲ. ಕೊಟ್ಟ ಮಾತು ಮುರಿದು ಹೋದಾಗ ಆ ತಾಯಿಗಿದ್ದಿದ್ದು ಒಂದೇ ದಾರಿ, ಅದು ಕಾನೂನಿನ ಹೋರಾಟ. ಹಾಗಾಗಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ urmila dixit ಅವರು ನೇರವಾಗಿ ತಮ್ಮ ಆಸ್ತಿಯನ್ನ ವಾಪಸ್ ಪಡೆಯೋಕೆ ಕೇಸಾಕ್ತಾರೆ. ಅವರು ಆಶ್ರಯಿಸಿದ್ದು ಒಂದು ತುಂಬಾನೇ ವಿಶೇಷವಾದ ಕಾನೂನನ್ನ, ಅದೇ ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ ಎರಡು ಸಾವಿರದ ಏಳು. ಇಂಥದ್ದೇ ಪರಿಸ್ಥಿತಿಗಳಲ್ಲಿ ಹಿರಿಯರಿಗೆ ರಕ್ಷಣೆ ಕೊಡಬೇಕು ಅಂತಾನೆ ಈ ಕಾನೂನನ್ನ ತಂದಿರೋದು. ಇಲ್ಲಿಂದಾನೇ ಈ ಪ್ರಕರಣಕ್ಕೆ ಒಂದು ನಿರ್ಣಾಯಕ ತಿರುವು ಸಿಕ್ಕಿದ್ದು. ಹಾಗಾದರೆ ಆ ತಾಯಿಯ ಆರೋಪಗಳೇನಾಗಿದ್ದು? ಅವು ಕೇವಲ ನಿರ್ಲಕ್ಷ್ಯದ ಆರೋಪಗಳಾಗಿರಲಿಲ್ಲ. ಅವರ ಪ್ರಕಾರ ಮಗ ಮತ್ತು ಅವನ ಕುಟುಂಬ ತನ್ನ ಮತ್ತು ತನ್ನ ಗಂಡನ ಮೇಲೆ ಹಲ್ಲೆ ಕೂಡ ಮಾಡಿದ್ದಾರೆ.
ಅವರ ನಡುವೆ ಇದ್ದ ಪ್ರೀತಿ, ವಿಶ್ವಾಸ ಅನ್ನೋದು ಸಂಪೂರ್ಣವಾಗಿ ಹೊರಟೋಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಆ ಉಡುಗೊರೆಗೆ ಮೂಲ ಕಾರಣವಾಗಿದ್ದ ಷರತ್ತು, ಅಂದರೆ ನನ್ನನ್ನು ನೋಡ್ಕೊಳ್ಬೇಕು ಅನ್ನೋ ಷರತ್ತನ್ನೇ ಅವರು
ನಮ್ಮ Karnataka Law and Service Desk ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೆಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ಇನ್ನಷ್ಟು ಉತ್ತಮ ಮಾಹಿತಿಗಳನ್ನು ನಿಮ್ಮ ಮುಂದಿರಿಸಲು ಸಹಾಯ ಮಾಡುತ್ತದೆ. ಈ ಚಾನೆಲ್ ಅನ್ನು ನಿಮ್ಮ ಸ್ನೇಹಿತರಿಗೂ ಸಹೋದ್ಯೋಗಿಗಳಿಗೂ ಶೇರ್ ಮಾಡಿ. ಜ್ಞಾನ ಹಂಚಿಕೊಂಡಾಗ ಮಾತ್ರ ಅದರ ಮೌಲ್ಯ ಹೆಚ್ಚುತ್ತದೆ.
ಷರತ್ತನ್ನೇ ಅವರು ಮುರಿದಿದ್ದಾರೆ ಅನ್ನೋದು ಅವರ ಮುಖ್ಯವಾದವಾಗಿತ್ತು.
ಧನ್ಯವಾದಗಳು.
ಇಲ್ಲಿಂದ ಮುಂದೆ ಈ ಕೇಸ್ ನ್ಯಾಯಾಲಯಗಳಲ್ಲಿ ಸಾಗಿದ್ದ ದಾರಿ ಇದೆಯಲ್ಲ, ಅದು ಒಂದು ರೀತಿ ರೋಲರ್ ಕೋಸ್ಟರ್ ರೈಡ್ ಇದ್ದಾಗೆ. ಪ್ರತಿ ಹಂತದಲ್ಲೂ ಏರಿಳಿತ, ನಾಟಕೀಯ ತಿರುವುಗಳು. ನೋಡಿ, ಮೊದಲು ಉಪವಿಭಾಗೀಯ ಮ್ಯಾಜಿಸ್ಟ್ರೇಟ್ ತಾಯಿಯ ಪರವಾಗಿಯೇ ತೀರ್ಪು ಕೊಡ್ತಾರೆ. ಆಮೇಲೆ ಜಿಲ್ಲಾಧಿಕಾರಿ ಕೂಡ ಅದನ್ನೇ ಎತ್ತಿ ಹಿಡಿತಾರೆ. ತಾಯಿಗೆ ಮತ್ತೆ ಜಯ. ಅಷ್ಟೇ ಅಲ್ಲ, ಹೈಕೋರ್ಟ್ನ ಸಿಂಗಲ್ ಜಡ್ಜ್ ಬೆಂಚ್ ಕೂಡ ತಾಯಿಯ ಪರವೇ ನಿಲ್ಲುತ್ತೆ. ಅಂದ್ರೆ ಒಂದರ ಹಿಂದೆ ಒಂದರಂತೆ ಮೂರು ಗೆಲುವು. ಎಲ್ಲವೂ ಸರಿ ಹೋಯ್ತೂ ಅನ್ಕೋತಿದ್ದಾಗ್ಲೇ ಹೈಕೋರ್ಟ್ನ ಡಿವಿಷನ್ ಬೆಂಚ್, ಅಂದ್ರೆ ಇಬ್ರು ನ್ಯಾಯಾಧೀಶರಿದ್ದ ಪೀಠ, ಇದ್ದಕ್ಕಿದ್ದಂತೆ ಹಿಂದಿನ ಎಲ್ಲಾ ತೀರ್ಪುಗಳನ್ನ ತಲೆಕೆಳಗು ಮಾಡಿ ಮಗನ ಪರವಾಗೇ ತೀರ್ಪು ಕೊಟ್ಬಿಡುತ್ತೆ. ಇದೇ ಆಘಾತಕಾರಿ ತಿರುವು ಈ ಪ್ರಕರಣವನ್ನ ಸುಪ್ರೀಂ ಕೋರ್ಟ್ನ ಬಾಗಿಲಿಗೆ ತಂದು ನಿಲ್ಲಿಸಿದ್ದು. ಇಲ್ಲಿಂದನೇ ಈ ಪ್ರಕರಣದ ಅಸಲಿ ಆಟ ಶುರುವಾಗೋದು. ಯಾಕಂದ್ರೆ ಇದು ಕೇವಲ ಒಂದು ಕುಟುಂಬದ ಜಗಳವಾಗಿ ಉಳಿಲಿಲ್ಲ, ಬದಲಾಗಿ ಕಾನೂನಿನ ಒಂದು ತುಂಬಾನೇ ಮೂಲಭೂತವಾದ ಪ್ರಶ್ನೆಯನ್ನೇ ಎತ್ತಿ ನಿಲ್ಲಿಸಿತು. ಪ್ರಶ್ನೆ ಇಷ್ಟೇ: ಕಾನೂನನ್ನ ಅಕ್ಷರಶಃ ಪದ ಪ್ರತಿಪದ ಪಾಲಿಸ್ಬೇಕಾ ಅಥವಾ ಅದರ ಹಿಂದಿರುವ ಉದ್ದೇಶ, ಅದರ ಆತ್ಮ, ಅದರ ಆಶಯಕ್ಕೆ ಬೆಲೆ ಕೊಡಬೇಕಾ? ಈ ಎರಡೂ ದೃಷ್ಟಿಕೋನಗಳ ನಡುವಿನ ವ್ಯತ್ಯಾಸವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಒಂದು ಕಡೆ ಹೈಕೋರ್ಟ್ನ ವಾದ. ಅವರು ಹೇಳಿದ್ದು, ನೋಡಿ, ಗಿಫ್ಟ್ ಡೀಡ್ ಅನ್ನೋ ಒಂದೇ ಡಾಕ್ಯುಮೆಂಟ್ ನೋಡಿ, ಅದರಲ್ಲಿ ಆರೈಕೆ ಮಾಡಬೇಕು ಅನ್ನೋ ಷರತ್ತು ಸ್ಪಷ್ಟವಾಗಿ ಬರದಿಲ್ಲ. ಹಾಗಾಗಿ ಕಾನೂನಿನ ಪ್ರಕಾರ ಅಕ್ಷರಶಃ ನೋಡಿದ್ರೆ ಈ ಡೀಡ್ ಸರಿಯಿದೆ. ಇದು ಕಾನೂನಿನ ಅಕ್ಷರವನ್ನಷ್ಟೇ ನೋಡುವ ರೀತಿ. ಇನ್ನೊಂದು ಕಡೆ ಸುಪ್ರೀಂ ಕೋರ್ಟ್ನ ದೃಷ್ಟಿ. ಅವರು ಹೇಳಿದ್ದು ಹಾಗಲ್ಲ, ಕೇವಲ ಗಿಫ್ಟ್ ಡೀಡ್ ನೋಡಿದ್ರೆ ಸಾಲದು, ಅದರ ಜೊತೆಗೇ ಇದ್ದ ಪ್ರಾಮಿಸರಿ ನೋಟನ್ನು ನೋಡಬೇಕು. ಎರಡನ್ನೂ ಒಟ್ಟಿಗೆ ಓದಿದಾಗ ಮಾತ್ರ ಆ ವ್ಯವಹಾರದ ಹಿಂದಿನ ನಿಜವಾದ ಉದ್ದೇಶ, ಆಶಯ ಏನು ಅಂತ ಗೊತ್ತಾಗತ್ತೆ. ಇದು ಕಾನೂನಿನ ಆತ್ಮವನ್ನ ನೋಡುವ ರೀತಿ. ಸುಪ್ರೀಂ ಕೋರ್ಟ್ ಈ ತೀರ್ಮಾನಕ್ಕೆ ಬರಲು ಬಳಸಿದ ಪ್ರಮುಖ ಅಸ್ತ್ರವೇ ಈ ಪ್ರಯೋಜನಕಾರಿ ಶಾಸನ ಅಥವಾ ಬೆನಿಫಿಷಿಯಲ್ ಲೆಜಿಸ್ಲೇಷನ್ ಅನ್ನೋ ತತ್ವ. ಇದರ ಅರ್ಥ ತುಂಬಾನೇ ಸರಳ. ಸಮಾಜದಲ್ಲಿರೋ ದುರ್ಬಲ ವರ್ಗದವರಿಗೆ, ಇಲ್ಲಿ ಹಿರಿಯ ನಾಗರಿಕರಿಗೆ ರಕ್ಷಣೆ ಕೊಡೋಕೆ ಅಂತಾನೆ ಒಂದು ಕಾನೂನು ಮಾಡಿದಾಗ ಅದನ್ನು ತುಂಬಾ ಕಟ್ಟುನಿಟ್ಟಾಗಿ, ಟೆಕ್ನಿಕಲ್ ಆಗಿ ನೋಡಿ ಅದರ ಉದ್ದೇಶವನ್ನೇ ಹಾಳು ಮಾಡಬಾರದು. ನ್ಯಾಯಾಲಯಗಳು ಉದಾರವಾಗಿ ಯೋಚಿಸಿ ಆ ಕಾನೂನು ಯಾಕಾಗಿ ಮಾಡಿದ್ದಾರೋ ಆ ಗುರಿಯನ್ನ ತಲುಪುವಂತೆ ಮಾಡಬೇಕು. ತಾಂತ್ರಿಕ ಕಾರಣ ಕೊಟ್ಟು ಹಿರಿಯರನ್ನ ಅಸಹಾಯಕರನ್ನಾಗಿ ಮಾಡೋದು ಈ ಕಾನೂನಿನ ಉದ್ದೇಶ ಅಲ್ವೇ ಅಲ್ಲ.
ಹಾಗಾದ್ರೆ ಇಷ್ಟೆಲ್ಲ ವಾದ ವಿವಾದಗಳ ನಂತರ ಈ ದೊಡ್ಡ ಕಾನೂನು ಸಮರದಲ್ಲಿ ಕೊನೆಗೆ ದೇಶದ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟ ತೀರ್ಪು ಏನು? ಸುಪ್ರೀಂ ಕೋರ್ಟ್ನ ಈ ಒಂದು ವಾಕ್ಯದಲ್ಲೇ ಇಡೀ ತೀರ್ಪಿನ ಸಾರಾಂಶ ಇದೆ. ಅವ್ರು ಹೇಳಿದ್ದು ತುಂಬಾನೇ ಸ್ಪಷ್ಟವಾಗಿತ್ತು. ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದ ಕಾನೂನನ್ನ ನೀವು ಕಟ್ಟುನಿಟ್ಟಾಗಿ ಅಕ್ಷರಶಃ ನೋಡಕ್ಕೆ ಹೋದ್ರೆ ಆ ಕಾನೂನು ಮಾಡಿದವರ ಉದ್ದೇಶವೇ ನಿರರ್ಥಕ ಆಗ್ಬಿಡುತ್ತೆ, ಅದಕ್ಕೆ ಅರ್ಥವೇ ಇರೋದಿಲ್ಲ ಅಂತ ನ್ಯಾಯಾಲಯ ಖಡಾಖಂಡಿತವಾಗಿ ಹೇಳಿತು. ಮತ್ತು ಇದರ ಪರಿಣಾಮ? ಅಂತಿಮವಾಗಿ ತಾಯಿ urmila dixit ಅವರ ಪರವಾಗಿ ಸ್ಪಷ್ಟವಾದ ತೀರ್ಪು ಬಂತು. ಅವರ ಮಗನಿಗೆ ಕೊಟ್ಟಿದ್ದ ಆ ಉಡುಗೊರೆ ಪತ್ರವನ್ನ ಸಂಪೂರ್ಣವಾಗಿ ಶೂನ್ಯ ಮತ್ತು ಅಸಿಂಧು, ಅಂದ್ರೆ ನಲ್ ಅಂಡ್ ವಾಯ್ಡ್ ಅಂತ ಘೋಷಣೆ ಮಾಡಲಾಯ್ತು. ನೋಡಿ, ಸುಪ್ರೀಂ ಕೋರ್ಟ್ ಕೇವಲ ತೀರ್ಪು ಕೊಟ್ಟು ಕೈ ತೊಳೆದುಕೊಳ್ಳಿಲ್ಲ. ಆ ತೀರ್ಪು ಕಾರ್ಯರೂಪಕ್ಕೆ ಬರಬೇಕು ಅನ್ನೋದು ಮುಖ್ಯ. ಅದಕ್ಕೆ ಮಗ ಆ ಆಸ್ತಿಯನ್ನ ತಾಯಿಗೆ ವಾಪಸ್ ಕೊಡೋಕೆ ಒಂದು ನಿರ್ದಿಷ್ಟ ಗಡುವನ್ನು ನಿಗದಿ ಮಾಡ್ತು. ನ್ಯಾಯ ಅನ್ನೋದು ಕೇವಲ ಕಾಗದದ ಮೇಲೆ ಉಳಿಬಾರ್ದು, ಅದು ನಿಜವಾಗ್ಲೂ ಜಾರಿಯಾಗಬೇಕು ಅನ್ನೋದಕ್ಕೆ ಇದು ಅತ್ಯುತ್ತಮ ಉದಾಹರಣೆ. ಸರಿ, ಈ ಒಂದು ತೀರ್ಪು ಕೇವಲ urmila dixit ಮತ್ತು ಅವರ ಕುಟುಂಬಕ್ಕೆ ಮಾತ್ರ ಸೀಮಿತವಾ? ಖಂಡಿತ ಇಲ್ಲ. ಇದು ಅವರಿಗಷ್ಟೇ ಸಿಕ್ಕ ಗೆಲುವಲ್ಲ. ಇದು ನಮ್ಮ ದೇಶದ ಲಕ್ಷಾಂತರ ಹಿರಿಯ ನಾಗರಿಕರ ಹಕ್ಕುಗಳಿಗೆ ಸಿಕ್ಕಿರುವ ಒಂದು ದೊಡ್ಡ ಬಲ. ಇದರ ಪರಿಣಾಮಗಳು ತುಂಬಾನೇ ದೂರಗಾಮಿ. ಹಾಗಾದ್ರೆ ಈ ತೀರ್ಪಿನಿಂದ ಆಗುವ ದೊಡ್ಡ ಬದಲಾವಣೆಗಳೇನು? ಮೊದಲನೇದು, ಪ್ರೀತಿಯಿಂದ ಆಸ್ತಿಯನ್ನ ಮಕ್ಕಳಿಗೆ ಬರ್ಕೊಟ್ಟು ಆಮೇಲೆ ಅಸಹಾಯಕರಾಗೋ ಅದೆಷ್ಟು ಹಿರಿಯರಿಗೆ ಇದೊಂದು ದೊಡ್ಡ ರಕ್ಷಾ ಕವಚ. ಎರಡನೇದು, ಇದು ಕೆಳ ನ್ಯಾಯಾಲಯಗಳಿಗೆ ಒಂದು ಸ್ಪಷ್ಟ ಸಂದೇಶ ಕೊಡುತ್ತೆ. ಕೇವಲ ಟೆಕ್ನಿಕಲ್ ಪಾಯಿಂಟ್ಗಳನ್ನು ನೋಡಬೇಡಿ, ಇಡೀ ಕತೆಯನ್ನ, ಅದರ ಹಿಂದಿನ ಉದ್ದೇಶವನ್ನ ನೋಡಿ ನ್ಯಾಯಾಲಯ ಕೊಡಿ ಅಂತ. ಅಷ್ಟೇ ಅಲ್ಲ, ಹಿರಿಯರ ಸುರಕ್ಷತೆಗೋಸ್ಕರ ನ್ಯಾಯಮಂಡಳಿಗಳು ಬೇಕಿದ್ರೆ ಮಕ್ಕಳನ್ನ ಮನೆಯಿಂದ ಹೊರಹಾಕೋ ಆದೇಶವನ್ನು ನೀಡಬಹುದು ಅನ್ನೋದನ್ನ ಈ ತೀರ್ಪು ದೃಢಪಡಿಸಿದೆ. ಒಟ್ಟಿನಲ್ಲಿ ಇದು ಹಿರಿಯರ ರಕ್ಷಣಾ ಕಾನೂನಿನ ಆತ್ಮವನ್ನೇ ಬಲಪಡಿಸಿದೆ. ಕೊನೆಯದಾಗಿ, ಈ ಇಡೀ ಪ್ರಕರಣ ನಮ್ಮ ಮುಂದೆ ಇಡೋದು ಕೇವಲ ಒಂದು ಕಾನೂನಿನ ಪ್ರಶ್ನೆಯನ್ನಲ್ಲ, ಅದಕ್ಕಿಂತ ದೊಡ್ಡದಾದ ಒಂದು ಸಾಮಾಜಿಕ ಪ್ರಶ್ನೆಯನ್ನ. ನೋಡಿ, ಕುಟುಂಬ ಸಂಬಂಧಗಳು, ಮೌಲ್ಯಗಳು ಎಲ್ಲವೂ ವೇಗವಾಗಿ ಬದಲಾಗ್ತಿರೋ ಇವತ್ತಿನ ಕಾಲದಲ್ಲಿ ಪ್ರೀತಿ, ನಂಬಿಕೆ, ಆರೈಕೆ ಅನ್ನೋ ವಿಷಯಗಳನ್ನ ನಮ್ಮ ಕಾನೂನುಗಳು ಇನ್ನಷ್ಟು ಚೆನ್ನಾಗಿ, ಇನ್ನಷ್ಟು ಪರಿಣಾಮಕಾರಿಯಾಗಿ ಹೇಗೆ ರಕ್ಷಿಸಬಹುದು? ಇದೊಂದು ನಿಜವಾಗ್ಲೂ ನಾವೆಲ್ಲರೂ ಯೋಚನೆ ಮಾಡಲೇಬೇಕಾದ ವಿಷಯ.